ಸಿದ್ದರಾಮಯ್ಯನವರ ತವರು ಕ್ಷೇತ್ರ ಮೈಸೂರಿನಲ್ಲಿ ದಿನೇ ದಿನೇ ಚಿತ್ರಣ ಬದಲಾಗ್ತಾ ಇದೆ. ಮೊದಲಿಗೆ ಈ ಕ್ಷೇತ್ರ ಬಿ ಜೆ ಪಿ ಪಕ್ಷದ ಕೈವಶವಾಗತ್ತೆ, ಯದುವೀರ್ ಒಡೆಯರ್ ಗೆದ್ದೇ ಗೆಲ್ತಾರೆ ಅನ್ನೋ ಮಾತುಗಳಿತ್ತು. ಆದರೆ ಸಿದ್ದರಾಮಯ್ಯನವರು ಪ್ರಚಾರಕ್ಕೆ ಧುಮುಕಿದ್ದೇ ತಡ ಮೈಸೂರಿನಲ್ಲಿ ನೆಕ್ ಟು ನೆಕ್ ಫೈಟ್ಗೆ ಬಂದು ನಿಂತಿದೆ. ಈಗ ಕೇಳಿ ಬರ್ತಾ ಇರೋ ಮಾತಂದರೆ ಲಕ್ಷ್ಮಣ್ ಅವರ ಪರವಾದ ವಾತಾವರಣ ಶುರುವಾಗಿದೆ ಮೈಸೂರು ಕೊಡಗು ಕ್ಷೇತ್ರದಲ್ಲಿ. ಹಿಂದೆ ಪ್ರತಾಪ್ ಸಿಂಹ ಹೇಳಿದಂಥ ಮಾತುಗಳನ್ನೇ ಮೈಸೂರು ಕ್ಷೇತ್ರದ ಜನ ಮಾತನಾಡ್ತಾ ಇದ್ದಾರೆ. ಯದುವೀರ್ ಒಡೆಯರ್ ಅವರು ಸುಲಭವಾಗಿ ನಮ್ಮ ಕೈಗೆ ಸಿಗ್ತಾರಾ? ಯದುವೀರ್ ಒಡೆಯರ್ ಅವ್ರನ್ನ ಭೇಟಿ ಆಗಲಿಕ್ಕೆ ನಾವು ಅರಮನೆಗೆ ಹೋದರೆ ನಮ್ಮನ್ನು ಅರಮನೆ ಒಳಗೆ ಬಿಡ್ತಾರಾ? ಆದರೆ ಲಕ್ಷ್ಮಣ್ ಅವರು ಸಾಮಾನ್ಯ ವ್ಯಕ್ತಿ, ಅವ್ರು ಯಾವಾಗಲೂ ಜನಗಳ ನಡುವೆನೇ ಇರ್ತಾರೆ, ಅಂಥವ್ರು ನಮ್ಮ ಕೈಗೆ ಸಿಗ್ತಾರೆ. ನಾವು ಏನೇ ಸಣ್ಣ ಕೆಲಸ ಬೇಕಾದರೂ ಅವ್ರ ಕೈಲಿ ಮಾಡಿಸ್ಕೋಬೋದು. ಆದರೆ ಯದುವೀರ್ ಒಡೆಯರ್ ಹತ್ರ ನಾವು ಕೆಲಸ ಮಾಡಿಸ್ಕೊಳಕ್ಕಾಗತ್ತಾ ಅನ್ನೋ ಚರ್ಚೆ ಶುರುವಾಗ್ತಾ ಇದೆ. ಇನ್ನು ಅರಸು ಸಮುದಾಯದ ಪ್ರೊಫೆಸರ್ ನಂಜರಾಜ್ ಅರಸ್ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿಯೇ ಬ್ಯಾಟ್ ಬೀಸ್ತಾ ಇದ್ದಾರೆ. ಮೊದಲಿನಿಂದನೂ ಅವರು ಯದುವೀರ್ ಸ್ಪರ್ಧೆಗೆ ವಿರೋಧವನ್ನು ವ್ಯಕ್ತಪಡಿಸ್ತಾನೆ ಬರ್ತಾ ಇದ್ರು. ಈಗಲೂ ಕೂಡ ಅವರು ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿಯೇ ಮಾತಾಡ್ತಾ ಇರೋದು. ಇದು ಕೂಡ ಕಾಂಗ್ರೆಸ್ಗೆ ಪ್ಲಸ್ ಆಗುವ ಎಲ್ಲ ಸಾಧ್ಯತೆ ಇದೆ. ನಡುವೆ ಒಕ್ಕಲಿಗ ಸಮುದಾಯದವರು ಕೂಡ ನಾವು ಈ ಬಾರಿ ಲಕ್ಷ್ಮಣ್ ಪರವಾಗಿ ನಿಲ್ತೀವಿ, ಲಕ್ಷ್ಮಣ್ಗೆ ಓಟ್ ಹಾಕ್ತೀವಿ, ಲಕ್ಷ್ಮಣ್ ಸಾಮಾನ್ಯ ವ್ಯಕ್ತಿ, ಅವರೆಲ್ಲರ ಕೈಗೂ ಸಿಗ್ತಾರೆ, ಅವರಿಗೆ ಓಟ್ ಹಾಕಿ ಗೆಲ್ಲಿಸಿದ್ರೆ ನಮ್ಮ ಕೆಲಸಗಳನ್ನು ಸುಲಭವಾಗಿ ಮಾಡಿಸ್ಕೋಬೋದು, ಹೀಗಾಗಿ ನಾವು ಲಕ್ಷ್ಮಣ್ ಪರವಾಗಿ ನಿಲ್ತೀವಿ ಅನ್ನೋ ಮಾತುಗಳನ್ನು ಒಕ್ಕಲಿಗ ಸಮುದಾಯದವರು ಕೂಡ ಹೇಳ್ತಾ ಇದ್ದಾರೆ. ಒಕ್ಕಲಿಗ ಸಮುದಾಯದ ಹಲವು ಸಂಘಟನೆಗಳು ಲಕ್ಷ್ಮಣ್ಗೆ ಬೆಂಬಲ ಸೂಚಿಸಿದೆ ತಡ ಇತ್ತ ಜೆ ಡಿ ಎಸ್ ಪರವಾಗಿರುವಂತಹ ಒಕ್ಕಲಿಗ ಸಂಘಟನೆಗಳು ನಾವು ಯದುವೀರ್ ಒಡೆಯರ್ಗೆ ಬೆಂಬಲ ಕೊಡ್ತಾ ಇದ್ದೀವಿ ಅನ್ನೋ ಮಾತನಾಡ್ತಾ ಇದ್ದಾರೆ. ಹೀಗಾಗಿ ಮೈಸೂರು ಚಿತ್ರಣ ದಿನೇ ದಿನೇ ಒಂದು ರೀತಿ ರಂಗೇರ್ತಾ ಇದೆ, ಫಿಫ್ಟಿ ಫಿಫ್ಟಿ ಫೈಟ್ನಲ್ಲಿ ಬಂದು ನಿಂತಿದೆ. ಇದೆಲ್ಲವೂ ಕೂಡ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಯಾವ ರೀತಿ ಚಿತ್ರಣ ಬದಲಾಗ್ತಾ ಇದೆ ಅನ್ನೋದನ್ನು ತೋರಿಸ್ತಾ ಇದೆ. ಮೊದಲಿಗೆ ಯದುವೀರ್ ಒಡೆಯರ್ ಅವರು ಖಂಡಿತವಾಗಿಯೂ ಗೆಲ್ತಾರೆ, ಲಕ್ಷ್ಮಣ್ ಇವ್ರ ಮುಂದೆ ಯಾವ ಕ್ಯಾಂಡಿಡೇಟ್ ಅಲ್ಲ, ಡಮ್ಮಿ ಕ್ಯಾಂಡಿಡೇಟ್ ಅಂತಲೇ ಹೇಳ್ಕೊಂಬರ್ತಾ ಇದ್ರು. ಆದರೆ ಮೈಸೂರು ಕೊಡಗು ಕ್ಷೇತ್ರದ ಎಲ್ಲ ಲೆಕ್ಕಾಚಾರಗಳನ್ನು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಉಲ್ಟಾ ಪಲ್ಟಾ ಮಾಡಿದ್ದಾರೆ. ಮೈಸೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೂಡ ಪ್ರಬಲ ಪೈಪೋಟಿಯನ್ನು ಕೊಡ್ತಾ ಇದ್ದಾರೆ. ಹಳ್ಳಿ ಹಳ್ಳಿಗೂ ಲಕ್ಷ್ಮಣ್ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಲಕ್ಷ್ಮಣ್ ಅವರು ಪ್ರೆಸ್ ಮೀಟ್ ಮಾಡಿ ಕೇಂದ್ರ ಸರ್ಕಾರದ ಆಡಳಿತದ ಬಗ್ಗೆ ಪ್ರಶ್ನೆಗಳನ್ನು ಮಾಡ್ತಿದ್ರಲ್ಲ, ಪ್ರತಾಪ್ ಸಿಂಹ ಅವರ ನಡವಳಿಕೆಯ ಪ್ರಶ್ನೆಗಳನ್ನು ಮಾಡ್ತಿದ್ರಲ್ಲ, ಇದೆಲ್ಲವೂ ಕೂಡ ಜನಗಳಿಗೆ ಇಷ್ಟವಾಗ್ತಾ ಇದೆ. ಎಷ್ಟು ಚೆನ್ನಾಗಿ ಮಾತಾಡ್ತಾರಪ್ಪ ಲಕ್ಷ್ಮಣ್, ಇವರು ಸಂಸತ್ತೊಳಗಡೆ ಇದ್ದರೆ ಖಂಡಿತವಾಗಿಯೂ ನಮ್ಮ ಜಿಲ್ಲೆಯ ಪರವಾಗಿ ಧ್ವನಿ ಎತ್ತುತ್ತಾರೆ, ನಮ್ಮ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತುತ್ತಾರೆ, ಇವರಿಗೆ ನಾವು ಬೆಂಬಲವನ್ನು ಕೊಡ್ಬೋದಲ್ಲ ಅಂತ ಬಹುಪಾಲು ಜನ ಈಗ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅದರಲ್ಲೂ ಬಹುಮುಖ್ಯವಾಗಿ ಮಹಿಳೆಯರಂತೂ ಗ್ಯಾರಂಟಿಗಳ ವಿಚಾರದಿಂದ ಸಿ ಎಂ ಸಿದ್ದರಾಮಯ್ಯನವರ ಕಾರಣದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಾರೆ. ಹೀಗಾಗಿ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಚಿತ್ರಣವೇ ಬದಲಾಗಿದೆ. ಯದುವೀರ್ ಒಡೆಯರ್ ಅವರು ಗೆದ್ದು ಬಿಡ್ತಾರೆ ಅನ್ನೋ ಮಾತುಗಳಿತ್ತು. ಆದರೆ ಬಿ ಜೆ ಪಿ ಅಭ್ಯರ್ಥಿ ಅಷ್ಟು ಸುಲಭವಾಗಿ ಗೆಲ್ಲೋದಕ್ಕಾಗಲ್ಲ ಅನ್ನೋದನ್ನು ಇತ್ತೀಚಿನ ಬೆಳವಣಿಗೆಗಳು ಸ್ಪಷ್ಟಪಡಿಸ್ತಾ ಇದೆ. ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಜಯ ಸಾಧಿಸಬೇಕು ಅಂತ ಕಾಂಗ್ರೆಸ್ನ ಎಲ್ಲ ನಾಯಕರು ಟೊಂಕ ಕಟ್ಟಿ ನಿಂತಿದ್ದಾರೆ. ತಮ್ಮ ಭಿನ್ನಾಭಿಪ್ರಾಯಗಳನ್ನು ಮರೆತು ಲಕ್ಷ್ಮಣ್ ಅವರ ಗೆಲುವಿಗಾಗಿ ಓಡಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಲಕ್ಷ್ಮಣ್ ಪರವಾದ ಅಲೆ ಕ್ಷೇತ್ರದಲ್ಲಿ ಶುರುವಾಗಿದೆ ಅನ್ನೋದನ್ನು ತೋರಿಸ್ತಾ ಇದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಯದುವೀರ್ ಒಡೆಯರ್ ಮತ್ತು ಲಕ್ಷ್ಮಣ್ ನಡುವಿನ ಹೋರಾಟ ಜಿದ್ದಾಜಿದ್ದಿ ಕಣವಾಗ್ತಿರೋದು ನಿಜಕ್ಕೂ ತುಂಬಾನೇ ಕುತೂಹಲ ಮೂಡಿಸ್ತಾ ಇದೆ.